ಹಾಂ.
ನಮಸ್ಕಾರ ರೈತ ಮಿತ್ರರೇ, Yuva Raitha ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ.
ಹ್ಞೂ.
ನನ್ನ ಹೆಸರು ಶಶಿಕುಮಾರ್, BSc biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನರ್ಸರಿ. ಸೊ ನಾವು ಸರಿಸುಮಾರು 5 ಲಕ್ಷಕ್ಕೂ ಹೆಚ್ಚು ಜಪಾನೀಸ್ ರೆಡ್ ಡೈಮಂಡ್ ಸೀಬೆ ಸಸಿಗಳು ಮತ್ತು 5 ಲಕ್ಷಕ್ಕೂ ಹೆಚ್ಚು ತೈವಾನ್ ಸೀಬೆ ಸಸಿಗಳನ್ನ ಪ್ರಸ್ತುತ ಕೊಟ್ಟಿರ್ತೀವಿ. ಎಲ್ಲ ರೀತಿಯ ಹಣ್ಣಿನ ಗಿಡಗಳನ್ನ ಕೊಟ್ಟಿರ್ತೀವಿ. ಸೊ ನಮ್ಮಲ್ಲಿ ಇವತ್ತೊಬ್ಬರು ವಿಶೇಷವಾದಂಥ ರೈತರಿದ್ದಾರೆ ಜೊತೆಯಲ್ಲಿ. ಸೊ ಇವರು ಮೂಲತಃ ತುಮಕೂರಿನವರು. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಇವರು ಆ್ಯಕ್ಚುಲಿ ರೆಡ್ ಡೈಮಂಡು ಮತ್ತು ಸುಮಾರು ನಮ್ಮ ಹತ್ರ ಗಿಡಗಳನ್ನ ತಗೊಂಡು ಬೆಳೆದಿದ್ದಾರೆ. ತುಂಬ ಅದ್ಭುತವಾಗಿ ಬೆಳೆದಿದ್ದಾರೆ, ಆರ್ಗ್ಯಾನಿಕಲ್ಲಿ ಬೆಳೆದಿದ್ದಾರೆ. ಮೇಯ್ನ್ ಆಗಿ ಆರ್ಗ್ಯಾನಿಕಲ್ಲಿ ಬೆಳೆದಿದ್ದಾರೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕೆಮಿಕಲ್ ಇಂಡ್ಯೂಸ್ ಮಾಡೋದು ಬಿಟ್ಟರೆ ಈಗ ಪ್ರೆಸೆಂಟ್ ಅಂತೂ ಇದಕ್ಕೇನು ಕೆಮಿಕಲ್ ಕೊಟ್ಟಿಲ್ಲ. ಸರ್ ನಮಸ್ಕಾರ ಸರ್.
ನಮಸ್ತೆ, ಹೇಳಿ.
ಸರ್ ನಮಸ್ಕಾರ. ಹೆಸರು ಸರ್ ನಿಮ್ಮದು?
ನನ್ನ ಹೆಸರು HS Shivakumar ಅಂತ.
ಹಾಂ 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 ಸರ್ ಯಾವ ಊರು?
ನಮ್ಮದು ತುಮಕೂರು, ಇದೇ ಸಿಟಿನೇ, ತುಮಕೂರು ನಗರ, Kuvempu Nagar, Tumakuru city university ಹಿಂಭಾಗ.
Okay sir. Sir ಈ ಜಮೀನೆಲ್ಲಿದೆ?
ಹಾಂ, ಈ ಜಮೀನು ಯೂನಿವರ್ಸಿಟಿ ಹಿಂಭಾಗ ಐತೆ.
ತುಮಕೂರು ಸೆಂಟ್ರಲ್ಲಿ.
ಕುವೆಂಪು ನಗರ ಸ್ಟೇಡಿಯಂ ಹಿಂಭಾಗ, ಸ್ಟೇಡಿಯಂ ಆಪೋಸಿಟ್.
ಹೌದು ಹೌದು ಸರ್.
ಹಾಂ, ಇಲ್ಲೇ ಐತೆ. ಹಾಂ, ಟೋಟಲ್ ಇದು 1 ಎಕರೆ ಮೇಲ್ಪಟ್ಟು ಬರುತ್ತೆ.
ಟೋಟಲ್ ಎಷ್ಟು ಎಕರೆ ಇದೆ ಸರ್ ಇದು? 1 ಎಕರೆ ಮೇಲ್ಪಟ್ಟು ಬರುತ್ತೆ.
ಹ್ಞೂ, ಮೇಲ್ಪಟ್ಟು ಬರುತ್ತೆ.
ನೋಡಿ ಸ್ನೇಹಿತರೆ, ವಿಪರ್ಯಾಸ ಅಂದರೆ ನಾವು ಹೌದೌದು, ವಿಪರ್ಯಾಸ ಅಂದರೆ ಇದು ತುಂಬ ತುಮಕೂರಿನ ಸೆಂಟ್ರ್, ಒಂದು ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಜಾಗ.
ಒಂದು ಅಡಿ 10,000 ಹೋಗುತ್ತೆ ಇಲ್ಲಿ. ಹೌದು,
ತುಮಕೂರು ಯೂನಿವರ್ಸಿಟಿ ಅಂತಕ್ಕಂಥದ್ದು ತುಂಬ ಟಾಪ್ ಏರಿಯಾ ಇಡೀ ನಮ್ಮ ತುಮಕೂರು ಜಿಲ್ಲೆಗೆನೆ. ಸೊ ಈ ಯೂನಿವರ್ಸಿಟಿ ಜಾಗದಲ್ಲಿ ಈ ರೀತಿಯಾದಂಥ ಒಂದು ಕೃಷಿ ಭೂಮಿ ಇವ್ರನ್ನ ಉಳಿಸ್ಕೊಂಡ್ರೆ ಬಹುಶಃ ನೀವು ಒಬ್ಬರೇ ಅನ್ಸುತ್ತೆ ಸರ್.
ನಾವೊಬ್ಬರೇ.
ಇಡೀ ತುಮಕೂರು ಈ ಟೌನ್ ಒಳಗಡೆ ನೀವು ಒಬ್ಬರೇ ಅನ್ಸುತ್ತೆ.
ಹ್ಞೂ, ಹೌದು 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 ಹೌದು.
ಬಹುಶಃ ಇವ್ರೊಬ್ರೇನೆ ಇಷ್ಟು ಪ್ರಮಾಣದಲ್ಲಿ ಭೂಮಿನ ಉಳಿಸ್ಕೊಂಡಿರೋದು.
ಇಷ್ಟು ಪ್ರಮಾಣದಲ್ಲಿ ಭೂಮಿ ಉಳಿದಿದೆ. ಹ್ಞೂ, ಹೌದು ಹೌದು.
ಸೊ ಇದು ನೋಡಿ ಎಷ್ಟ್ರ ಮಟ್ಟಿಗೆ ಒಂದು ರೈತರಿಗೆ ಪ್ಯಾಷನ್ ಇರುತ್ತೆ ಅಂದ್ರೆ, ಇವತ್ತಿದೊಂದು ಅಡಿ 9-10 ಸಾವಿರ ರೂಪಾಯಿಗೆ ಹೋದ್ರು ಸಹಿತ ಅವರು ಯಾವುದೇ ಬೇರೆ ರೀತಿ ಲೇಔಟ್ ಆಗಿರ್ಬೋದು, ಕಮರ್ಷಿಯಲ್ ಪ್ಲಾನ್ ಮಾಡಿದಲ್ಲಿ, ಇವನ್ ನೋಡಿ ರೋಡ್ ಸೈಡ್ ಕೂಡ ಅವ್ರು ಬಿಟ್ಟಿಲ್ಲ. ಅವ್ರು ಮನ್ಸು ಮಾಡಿರ್ಬೇಕಾದ್ರೆ ರೋಡ್ ಸೈಡ್ ಅಲ್ಲಿ ಒಂದು ಕಾಂಪ್ಲೆಕ್ಸ್ ಕಟ್ಬಿಟ್ಟಿದ್ರು ಇವತ್ತೊಂದು ತಿಂಗಳಿಗೆ ಕಡಿಮೆ ಅಂದ್ರೂ ಒಂದು 4-5 ಲಕ್ಷ ವರಮಾನ ಬರೋ ರೀತಿ ಅಲ್ಲಿ ಮಾಡಬಹುದು, ನನಗನ್ಸಿದ ವಿಚಾರ.
ಹ್ಞೂ, ಹೌದು.
ಸೊ ಆದ್ರೂ ಅವ್ರು ಮಾಡಿಲ್ಲ. ಸೊ ಇದು ಕೃಷಿಗೆ ಇವರಲ್ಲಿ ಇರ್ತಕ್ಕಂಥ ಆಸಕ್ತಿ ಸರ್. ಮತ್ತೆ ಸರ್ ಟೋಟಲ್ ಎಷ್ಟು ಗಿಡ ತಗೊಂಡಿದ್ದು, ಯಾವ ತಳಿ ತಗೊಂಡಿದ್ರಿ ಸರ್?
ಇದು red diamond seedless, red diamond Japan red diamond seedless ಅಂತ.
ಸೀಡ್ಲೆಸ್ ಸೀಬೆ ಸಸಿಗಳು.
ಹಾಂ, ಸೀಡ್ಲೆಸ್ಸು.
ಹೌದು ಹೌದು ಹೌದು
ಇದೊಂದು 180 ಗಿಡನೇನೋ.
ಹೌದು.
ಇನ್ನು ಒಂದು 10 ಗಿಡ ತೈವಾನ್ ಪಿಂಕು, ಒಂದು 10 ಗಿಡ ವೈಟು.
ವೈಟ್, ಪಿಂಕ್, ಹಾಂ ವೈಟು.
ಹಾಂ ಹಾಂ, ಒಟ್ಟು 200 ಗಿಡ ಇರಬೇಕು.
ಹ್ಞೂ ಹ್ಞೂ. ಆಮೇಲೆ ಆಪಲ್ ಗಿಡಗಳನ್ನ ಆಪಲ್ ಗಿಡನ ತೊಗೊಂಡಿದ್ರಿ ಸರ್.
ಆಪಲ್ ಗಿಡ ಇದೆ ಮೇಲ್ಗಡೆ. ಹಾಂ, ಹೌದು, ಮೇಲ್ಗಿಡ. ಹಾಂ, ಅಲ್ಲೇ ತಗೊಂಡಿದ್ವಿ.
ಯಾವಾಗ ತೊಗೊಂಡಿದ್ದು ಸರ್ ಈ ಗಿಡಗಳು?
ಅದು ಸೆಪ್ಟೆಂಬರು ತಿಂಗಳಲ್ಲಿ.
ಸೆಪ್ಟೆಂಬರ್ ತಿಂಗಳಲ್ಲಿ. ಸೊ ಸರಿಸುಮಾರು 5 ತಿಂಗಳು ಕಂಪ್ಲೀಟ್ ಆಗಿ 6ನೇ ತಿಂಗಳಿಗೆ ಬಿದ್ದಿದೆ ಸ್ನೇಹಿತರೆ.
ಹಾಂ, 5 ತಿಂಗಳು, 5 ತಿಂಗಳಾಗೈತೆ. ಹಾಂ, 5 ತಿಂಗಳು, 5 ತಿಂಗಳು.
ಸೊ ಬರೀ 5 ತಿಂಗಳಿಗೆನೆ ಇಷ್ಟರ ಮಟ್ಟಿಗೆ ಗ್ರೋತ್ ಬಂದಿದೆ. ಎಲ್ಲದರಲ್ಲೂ ಅಷ್ಟೇ, ಎಲ್ಲ ಕಟಿಂಗ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ಕಟಿಂಗ್ ಅವ್ರಿಗೆ ಕಟಿಂಗ್ ತೋರಿಸ್ಲಿಕ್ಕೆ ಅಂತಾನೆ ಬಂದಿದ್ದೀವಿ.
ಹ್ಞೂ.
ಪೀಚು ಪಿಂದ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಸ್ಯಾಂಪಲ್ ಕೂಡ ಬಂದಿದೆ. ಆಲ್ರೆಡಿ ಸ್ಯಾಂಪಲ್ ಕೂಡ ತಿಂದಿದ್ದಾರೆ ಸರ್.
ತಿಂದ ಭಾಳ ಫೈನ್, ಭಾಳ ಫೈನ್, ಭಾಳ ಫೈನ್.
ನಿಮ್ಗೆ ಏನ್ ಅನಿಸ್ತು ಸರ್ ಕಾಯಿ ತಿಂದ ಮೇಲೆ ಜಪಾನೀಸ್ ರೆಡ್ ಡೈಮಂಡ್?
ಈ ಸೀಬೆ ಹಣ್ಣಿನಲ್ಲಿ ವಿಶೇಷವಾಗಿ ಅಂತಂದರೆ ಒಂಥರ ರೀತಿಯಲ್ಲಿ ಈಗ ಹಿಂದೆ ಎಲ್ಲ ನಾವು ತಿಂತಿದ್ದ ಸೀಬೆ ಹಣ್ಣಿಗೂ ಈ ಸೀಬೆ ಹಣ್ಣಿಗೂ ಭಾಳ ಹಿತವಾಗಿರುತ್ತೆ ಮತ್ತು ಸ್ಮೂತ್ ಆಗಿರುತ್ತೆ, ಸ್ಮೂತ್ ಇರುತ್ತೆ.
ಹ್ಞೂ, ತುಂಬಾ ಸ್ಮೂತ್ ಇರುತ್ತೆ. ಹಾಂ,
ಮತ್ತು ತಿಂದಂಥ ವ್ಯಕ್ತಿಗಳು ಮತ್ತೆ ಮತ್ತೆ ತಿನ್ಬೇಕು ಅನ್ಸುತ್ತೆ.
ಹೌದು ಹೌದು.
ಹ್ಞೂ, ಹೌದು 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 ಹೌದು.
ನಿಮ್ಮ ಪರ್ಸನಲ್ ಒಪಿನಿಯನ್ನು ಕಾಯಿ ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಜನಗಳು ಉಪಯೋಗಿಸೋದು ಅಲ್ಲ, ಆಗುತ್ತೆ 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 ಆಗುತ್ತೆ.
ಹಾಂ ಹಾಂ. ಮಾರ್ಕೆಟಲ್ಲಿ ಸದ್ದು ಮಾಡುತ್ತೆ ಅಂತೀರಾ ಇದು? 100% ಆಗುತ್ತೆ. ಹಾಂ
ಸ್ವಲ್ಪ ಅದೇ ಬೀಜ ಐತೆ, ಒಂದು 7-8 ಇರುತ್ತೆ, 8 ಇರುತ್ತೆ, ಹ್ಞೂ
ಬೀಜ ಯಾವ ರೀತಿ ಇದೆ ಸರ್? ಹಾಂ, ಹೌದು. ನೋಡಿ ಸ್ನೇಹಿತರೆ, ಜಪಾನೀಸ್ ರೆಡ್ ಡೈಮಂಡ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಬೀಜ ಬಂದೇ ಬರುತ್ತೆ.
ಬಂದೇ
ಕಂಪ್ಲೀಟ್ ಸೀಡ್ಲೆಸ್ ಅಂತ ಹೇಳಲಿಕ್ಕೆ ಬರಲ್ಲ, ಬಟ್ ನಾಟಿ ಸೀಬೆನಲ್ಲಿ ಕಡಿಮೆ 100 ಬೀಜ ಇರ್ತವೆ.
ಇರುತ್ತೆ.
ಆ ಥರಕ್ಕೆ ಹೋಲಿಸ್ಕೊಂಡ್ರೆ ತುಂಬಾ ಸೀಡ್ಲೆಸ್ಸೇ ಇದು.
ಹೌದು
ನಿಮಗೆ ಬೆರಳೆಣಿಕೆ ಅಷ್ಟೇ ಬರುತ್ತೆ ಸೀಡ್ಸ್, ಅದಕ್ಕಿಂತ ಜಾಸ್ತಿ ಬರೋದಿಲ್ಲ.
ಹೌದು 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 ಹೌದು.
ಸರ್, ಇದು ನಾಟಿ ಮಾಡ್ಬೇಕಾದ್ರೆ ಏನೇನು ಕೊಟ್ಟಿದ್ರಿ? ನಮ್ಮ ಕಡೆಯಿಂದ ಮಾರ್ಗದರ್ಶನ ಹೇಗೆ ಸಿಕ್ಕಿದೆ?
ಇದಕ್ಕೆ ನಾಟಿ ಮಾಡೋದಕ್ಕೆ ಅಂತಂದ್ರೆ ಮಳೆ ಹುಯ್ತಾ ಇತ್ತು ಅವಾಗ, ಅದು ಗೊಬ್ಬರ ವಗೈರೆ ಇತ್ಯಾದಿ ಹಾಕಕ್ಕಾಗ್ಲಿಲ್ಲ.
ಮಳೆ ಜಾಸ್ತಿ ಇತ್ತು.
ಎಲ್ಲ ಗಿಡಗಳೆಲ್ಲ ಕಂಪ್ಲೀಟ್, ಇದು ಕಂಪ್ಲೀಟ್ ನೆಲ ಮಳೆ ಬೈದು ಗುಂಡಿ ಎಲ್ಲ ತುಂಬ್ಕೊಂಡ್ಬಿಟ್ಟಿತ್ತು. ಗುಂಡಿ ತೆಗೆದಾಗ ಮಳೆ ಹುಯ್ದು ತಿರ್ಗಾ ಅದರಲ್ಲಿ ನಾವೇನು ಹಾಕಕ್ಕಾಗ್ಲಿಲ್ಲ ಅವಾಗ.
ಹೌದು. ಹ್ಞೂ ಹ್ಞೂ
ಆಮೇಲೆ ಇದನ್ನ ಗುಂಡಿ ಗಿಡಗಳು ನೆಟ್ಬಿಟ್ಟು ಒಂದೂವರೆ, ಒಂದೆಡೆ ಒಂದು ಕಾಲಡಿ ಒಂದೂವರೆ ಅಡಿ ಆಳಕ್ಕೆ ಹಾಕಿ ಅದಕ್ಕೆ ಆಮೇಲೆ ಇದೇ ಈ ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಎರೆಹುಳು ಗೊಬ್ಬರ ಇದನ್ನ ಹಾಕಿ ಈಗಾಗಲೇ ಒಂದು 3 ಸಾರಿ ಕೊಟ್ಟಿದ್ದೀವಿ ಅದನ್ನ.
ಹೌದು. ಹ್ಞೂ ಹ್ಞೂ ಎರೆಹುಳು ಗೊಬ್ಬರ ಹಾಕಿದ್ರಿ. ಹ್ಞೂ
ಆ ಥರ.
ಹೌದು ಸರ್, ನೀವು ಚೆನ್ನಾಗಿ ಆ ರೀತಿ ಆರ್ಗ್ಯಾನಿಕಲ್ಲಿ ಗೊಬ್ಬರ ಕೊಟ್ಟಿರೋದಕ್ಕೇ ಇಷ್ಟು ಅದ್ಭುತವಾಗಿ ಬಂದಿದೆ. ಯಾಕೆಂದ್ರೆ ನಿಮ್ಮ ಗಿಡಗಳು ಯಾವುದೇ ಕೆಮಿಕಲ್ಗೆ ಕಡಿಮೆ ಅನ್ನೋ ರೀತಿ ಬಂದಿಲ್ಲ.
ಹ್ಮ್ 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 ಹ್ಮ್
ಮೇನ್ ಹೇಳ್ಬೇಕು ಅಂದ್ರೆ ಕೆಮಿಕಲ್ ಕೊಟ್ಟವ್ರದ್ದು ಒಂದೊಂದ್ಸಲ ಈ ರೀತಿ ಬರೋದು ಕಷ್ಟ ಇದೆ.
ಓಹೋ ಹೋ ಹೋ.
ಮೇನ್ ಗಿಡದಲ್ಲಿ ಸೆಲೆಕ್ಷನ್ ಅಲ್ಲಿ ತುಂಬಾ ಚೆನ್ನಾಗಿರೋ ಗಿಡ ಕೊಟ್ಟಿದ್ದೀವಿ.
ಇಲ್ಲ, ನಮ್ಮ ಭೂಮಿಗೆ
ನಿಮ್ಮ ಭೂಮಿನೂ ಚೆನ್ನಾಗಿದೆ
ನಾನು ವಯಸ್ಸಲ್ಲಿ ನಾನು ಕಂಡ ಒಂದು 30-40 ವರ್ಷಗಳ ಕಾಲ ಇದು ಪೂರ ದ್ರಾಕ್ಷಿ ತೋಟ ಇತ್ತು.
ಸರ್. ಇದು ಹಳೆ ಮುಂಚಿತವಾಗಿ ಏನು ಬೆಳೀತಿದ್ರು ಸರ್ ಇಲ್ಲಿ? ದ್ರಾಕ್ಷಿ ತೋಟ ಇಡೀ ತುಮಕೂರಿಗೆ ಫೇಮಸ್ ಇದು ಜಾಗ, ದ್ರಾಕ್ಷಿ ತೋಟ ಅಂತಾನೆ.
ಇದು ಒಟ್ಟು ಒಂದು ಬಹಳ ದೊಡ್ಡ ಫ್ಲಾಟ್ ಇದು.
ಹೌದು.
ಲಾಲ್ಬಾಗ್ ಇದ್ದಂಗಿತ್ತು. ಹಿಂದೆ ಎಲ್ಲ ಸ್ಟೂಡೆಂಟ್ಗಳು ಡೈಲಿ ಒಂದು 300-400 ಜನ ಓದಕ್ ಬರೋರು ಇಲ್ಲಿ ಯೂನಿವರ್ಸಿಟಿ ಪಕ್ಕ ಇರೋದ್ರಿಂದ, ಕಾಲೇಜ್ ಇರೋದ್ರಿಂದ.
ಹ್ಮ್ ಹ್ಮ್ ಹೌದು. ಹಾ,
ಹಂಗಾಗಿ ಇದು ಭೂಮಿ ಫಲವತ್ತಾಗೈತೆ.
ಓಕೆ.
ಮತ್ತೆ ನಾವು ಯಾವ ಕಾಲಕ್ಕೂ ಅಲ್ಲೇ ನಮ್ಗೆ ಗೊತ್ತೇ ಇಲ್ಲ ಬಿಡ್ರಿ, ಪೊಟ್ಯಾಶು, DAP ಅವೆಲ್ಲ ಈ ಥರದ್ದು ನಾವು ಈ ಭೂಮಿಗೆ ಇವೆಲ್ಲ ಸಿಂಪಡಣೆ ಮಾಡುವಿಲ್ಲ, ಹಾಕುಲ್ಲ.
ಹಾ, ಹೌದೌದು.
ಅವತ್ತಿನಿಂದಲೂ ಕೊಟ್ಟಿಗೆ ಗೊಬ್ಬರ ಅದು ಇದು ಭೂಮಿ ಫಲವತ್ತಾಗೈತೆ.
ನೀವು ಮೊದಲನೇ ಸಲ ನನ್ನ ಹತ್ರ ಬಂದು ನಾನು ಆರ್ಗ್ಯಾನಿಕಲ್ಲೇ ಬೆಳೆಯೋದು ಅಂತ ಅಂದಾಗ ಇವ್ರು ಏನ್ ಬೆಳೀತಾರೋ ಗೊತ್ತಿಲ್ಲ ಅನ್ಕೊಂಡೆ ನನ್ನ ಮನ್ಸಲ್ಲಿ.
ಹೌದು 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 ಹೌದು.
ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ಎಷ್ಟ್ರ ಮಟ್ಟಿಗೆ ಭೂಮಿಗಳು ಹದಗೆಟ್ಟಿದಾವೆ ಅಂದ್ರೆ ಅಷ್ಟ್ರ ಮಟ್ಟಿಗೆ ಹದಗೆಟ್ಟಿದಾವೆ ನೋಡಿ.
ಹೌದು ಹೌದು ಹೌದು
ನೀವು ಆಲ್ರೆಡಿ ಕೆಮಿಕಲ್ ಹಾಕಿ ಹಾಳಾಗಿರೋ ಭೂಮಿಲಿ ಆರ್ಗ್ಯಾನಿಕ್ ಮಾಡ್ತೀವಿ ಅಂದ್ರೆ ಬಹಳ ಕಷ್ಟ ಇದೆ.
ಹೌದು, ಪಕ್ಕ.
ಇದೇನಂದ್ರೆ ಇದು ಪ್ರೆಸೆಂಟ್ ಮುಂಚೆಯಿಂದನೂ ಇವರು ತರತರಾಂತರದಿಂದನೂ ಕೆಮಿಕಲ್ ಜಾಸ್ತಿ ತೋರಿಸ್ತಲೇ ಮೇಂಟೈನ್ ಮಾಡಿರೋದ್ರಿಂದ ಇವತ್ತು ಆರ್ಗ್ಯಾನಿಕಲ್ ಚೆನ್ನಾಗಿ ಬಂದಿದೆ.
ಹೌದು ಹೌದು ಹೌದು. ಹಾಂ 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 ಹಾಂ.
ನೀವು ಹೊಸದಾಗಿ ಹಿಂದೆ ಎಲ್ಲ ಕೆಮಿಕಲ್ ಯೂಸ್ ಮಾಡಿ ಮತ್ತೆ ನೀವು ಆರ್ಗ್ಯಾನಿಕ್ ಮಾಡ್ತೀವಿ ಅಂದ್ರೆ ಬಹಳ ಕಷ್ಟ ಇದೆ ಆರ್ಗ್ಯಾನಿಕ್ ಮಾಡೋದು.
ಹ್ಮ್
ಭೂಮಿ ಚೆನ್ನಾಗಿದ್ದು ನೀವು ಕೆಮಿಕಲ್ ಕೊಟ್ಟಿಲ್ಲ ಅಂದ್ರೆ 100% ನೋಡಿ, ಇದೇ ಉದಾಹರಣೆ, ಲೈವ್ ಉದಾಹರಣೆ ನಿಮಗೆ ತುಂಬಾ ಚೆನ್ನಾಗಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಬನ್ನಿ ಮುಂದೆ ತೋರಿಸ್ತೀವಿ. ಇನ್ನು ಕಾಯಿಗಳೆಲ್ಲ ತುಂಬಾ ಚೆನ್ನಾಗಿ ಒಂದು ಸ್ಯಾಂಪಲ್ ಕೂಡ ಬಿಟ್ಟಿದ್ದಾರೆ.
ಹ್ಮ್.
ಮತ್ತೆ ಎಲೆನೂ ಅಷ್ಟೇ ಸರ್, ತುಂಬಾ ದೊಡ್ಡದಾಗಿ ಬಂದಿದ್ದಾವೆ.
ಹಾಂ, ಹೌದಾ?
ಕೆಮಿಕಲ್ ಅಲ್ಲಿ ಯೂಶುವಲಿ ಇಷ್ಟು ಬರಲ್ಲ ಸರ್, ನಾನು ನೋಡಿದ್ದೀನಲ್ಲ,
ಹಾಂ ಹಾಂ ಹಾಂ. ಇಲ್ಲ ಸರ್, ಭೂಮಿ ಇದು ಈಗ.
ಕೆಮಿಕಲ್ ಅಲ್ಲಿ ಇಷ್ಟೊಂದಾಗಲ್ಲ. ಒಂದು ಏನ್ ಗೊತ್ತಾ, ಒಂದು ಫಲಹಾರ ತಿನ್ಬೋದು ಸರ್, ಅಷ್ಟಾಗಲ ಇದೆ ನೋಡಿ ಸ್ನೇಹಿತರೆ.
ಹಾಂ, ಏ ಖಂಡಿತ ಖಂಡಿತ ಖಂಡಿತ.
ಥಿಕ್ನೆಸ್ಸು ಹಂಗೆ ಇದೆ ಇದ್ರದ್ದು.
ಹೌದು ಹೌದು ಹೌದು
ಒಂದು ಫಲಹಾರ ಸಣ್ಣದ ಒಂದು ಹೆಸರು ಬೇಳೆ ತಿನ್ಬೋದು ಕಿತ್ಕೊಂಡು.
ಹೌದು.
ನೋಡಿ ನೋಡಿ ಇಷ್ಟಾಗಲ ಇದೆ.
ಪ್ರಸಾದ ಕೊಟ್ಬಿಟ್ರೆ ದೇವಸ್ಥಾನದಾಗೆ. ಹೌದು ಹೌದು
ಇದು ಜಪಾನೀಸ್ ರೆಡ್ ಡೈಮಂಡ್ಗಿರೋ ವೈಶಿಷ್ಟ್ಯನೂ ಹೌದು, ನೀವು ಬೆಳೆದಿರ್ತಕ್ಕಂಥ ವಿಧಾನನೂ ಹೌದು.
ಹೌದು ಹೌದು.
ಸೊ ನೋಡಿ, ಒಂದು ಸ್ಯಾಂಪಲ್ ಬಂದಿದೆ ನೋಡಿ ಸ್ನೇಹಿತರೆ.
ಹ್ಞೂ ಹಾಂ, ಹತ್ರಕ್ಕೆ ಗಿಡಿಯಪ್ಪ.
ಎಷ್ಟು ಎಕ್ಸಲೆಂಟಾಗಿ ಬಂದಿದೆ ಅಂದರೆ ಒಂದು ಸ್ಯಾಂಪಲ್ಲು ನಿಮ್ಮ ಮುಂದೆ ನಾನು ಕಟ್ ಮಾಡಿ ತೋರಿಸ್ತೀನಿ. ತುಂಬ ಅದ್ಭುತವಾಗಿ ಬಂದಿದೆ. ಸರಿ ಸುಮಾರು ಒಂದು 200 ಗ್ರಾಮ್ ದಾಟಿದೆ ಆಲ್ರೆಡಿ. ಇನ್ನೂ ಬರುತ್ತೆ, ಜಾಸ್ತಿ ಇದೆ, ಒಂದು 1/4 kg ಇದೆ.
ಜಾಸ್ತಿ ಐತಿ, ಜಾಸ್ತಿ ಐತಿ.
ಬಟ್ ಆದರೂ ನಾನು ನಿಮ್ಮ ಮುಂದೆ ಒಂದು ಕಟ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ.
ಹೌದು ಹೌದು ಹೌದು, ಚಾಕ ಕೊಡು.
ಇದು ಕಂಪ್ಲೀಟ್ಲಿ ಆರ್ಗ್ಯಾನಿಕ್ಕು. ಇದನ್ನು ತಿನ್ನಬೇಕು ಅಂದರೆ ಪುಣ್ಯ ಮಾಡಿರ್ತಾರೆ ಯಾರೇ ಆಗಲಿ. ನಾನೇ ಒಂದು ಪೀಸ್ ತಿನ್ನೆ ಅಂದರೆ 0% ಕೆಮಿಕಲ್ ಇಂಡ್ಯೂಸ್ ಇದು, ಸರಿನಾ?
ಹೌದು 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 ಹೌದು.
ಆರ್ಗ್ಯಾನಿಕಲ್ಲಿ ನಿಮಗೆ ಮೀಡಿಯಮ್ ಸೈಜೇ ಬರೋದು, ಬಟ್ ಕೆಮಿಕಲಲ್ಲಿ ನಿಮಗೆ ಓವರ್ ಸೈಜ್ ಬರುತ್ತೆ.
ಹ್ಞೂ ಹ್ಞೂ
ಬಟ್ ಮೀಡಿಯಮ್ ಸೈಜಲ್ಲೂ ಇದ್ರ ರುಚಿ ಯಾವುದೇ ಕಾರಣಕ್ಕೂ ಕೆಮಿಕಲಲ್ಲಿ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಸೊ ನಾನು ಇವಾಗ ಒಂದು ಕಟ್ ಮಾಡೋಣ ಸರ್, ನೀವೇ ಮಾಡಿ ಸರ್.
ಇಲ್ಲ, ಮಾಡಿ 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 ಮಾಡಿ.
ಮಾಡಲಾ? ತೊಳಿ ಸರ್ ಕಟ್ ನೋಡಿ ಸ್ನೇಹಿತರೆ, ಇದು ಇನ್ನೂ ಬರಬೇಕು, ಬಟ್ ಓಕೆ ತಿನ್ನೋ ಅಂಥ ಸ್ಟೇಜಲ್ಲಿದೆ.
ಹ್ಞೂ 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 ಹ್ಞೂ.
ತಿನ್ನು ನೋಡೋಣ ಟೇಸ್ಟ್. ನೋಡಿ ಸರ್, ರಸ ಹಂಗೆ ಕಿತ್ಕೊಳುತ್ತೆ ಅಲ್ವಾ?
ಹೌದು, ಅದೇ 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 ಸ್ಪೆಷಲ್ ಇದು ಸೀಬೆಕಾಯಿ.
ಜ್ಯೂಸಿ. ರಸ ಹಂಗೆ ಕಿತ್ಕೊಂಡ್ ಬರ್ತೀರಾ ಸರ್, ಒಳ್ಳೆ ಕಿತ್ಲೆಹಣ್ಣಲ್ಲಿ ಬಂದಂಗೆ. ಹಾಂ, ಬೇರೆ ಸೀಬೆಯಲ್ಲಿ ಇಷ್ಟು ಬರಲ್ಲ.
ಅದೇನೇ ನಾನು ಅದೇ ಅನ್ಕೊಂಡಿದ್ದೆ ಅವತ್ತು. ಇಲ್ಲ ಇಲ್ಲ, ರಸ ಇರಲ್ಲ ಅದ್ರ ಒಟ್ಟು.
ವಾವ್, Excellent sir, ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ. ಹೌದಾ?
ಇನ್ನೂ ಟೈಮ್ ಇದೆ ಅದಕ್ಕೆ.
ಟೈಮ್ ಐತಿ.
ನೋಡಿ ಸ್ನೇಹಿತರೆ, ಇದು ರೋಸ್ ಕಲರ್ ಈಗ ಸ್ಟಾರ್ಟ್ ಆಗಿದೆ ಬರೋಕ್ಕೆ. ಇದನ್ನೊಂದು 10ರಿಂದ 15 ದಿವಸ ಹೋಯ್ತು ಅಂದರೆ ಫುಲ್ಲು ರೆಡ್ ಆಗುತ್ತೆ. ಏನು ಹೇಳಿ, ಇದು ಫುಲ್ಲು ರೆಡ್ ಆಗುತ್ತೆ.
ಹ್ಞೂ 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 ಹ್ಞೂ.
ಸೀಡ್ಸು ಅಷ್ಟೇ, 1 2 ಇಲ್ಲಿ ಕಾಣಿಸ್ತಿದೆ, 1 2 3 ಇಲ್ಲಿ ಕಾಣಿಸ್ತಿದೆ ನೋಡಿ.
ಇದು ಕಲರ್ ಮೇಲೂ ಕಲರ್ ಚೇಂಜ್ ಆಗುತ್ತೆ ಹಣ್ಣಾದಂಗೆ ಹಣ್ಣಾದಂಗೆ.
ಆಮೇಲೆ ಇನ್ನೊಂದು ಸ್ವಲ್ಪ ಲೈಟ್ ಕಲರ್ ಆಗುತ್ತೆ ಸರ್ ನಿಮಗೆ, ಹೋಗ್ತಾ ಹೋಗ್ತಾ ಇನ್ನೊಂಚೂರು ಲೈಟ್ ಕಲರ್ ಆಗುತ್ತೆ.
ಹಾಂ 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 ಹಾಂ.
ನೋಡಿ, ಇದು ಎಕ್ಸಲೆಂಟಾಗಿ ಬಂದಿದೆ. ಒಂದು ಪೀಸು ಟೇಸ್ಟ್ ಮಾಡಿ ನೋಡ್ತೀವಿ ನಾವು.
ಮಾಡಿ ಮಾಡಿ ಮಾಡಿ.
ನೋಡಿ ಸೈಡ್ ಕಳಿ, ಆರ್ಗ್ಯಾನಿಕ್ಕಲ್ಲಿ ಬೆಳೆದಿರ್ತಕ್ಕಂತಹ ತಳಿ ಸರ್ ಇಟ್ಕೊಳ್ಳಿ. ಒಂದು ಜಪಾನೀಸ್ ರೆಡ್. ನಾನು ಬಹುಶಃ ಎರಡನೇ ತೋಟ ಸರಿ ತಿಂತಿರೋದು, ಆರ್ಗ್ಯಾನಿಕಲ್ಲಿ ಬೆಳೆದಿರೋದು, ಪ್ಯೂರ್ ಆರ್ಗ್ಯಾನಿಕಲ್ಲಿ ತಿಂದಿದ್ದೀವಿ, ಭಾಳ ಕಡೆ ತಿಂದಿದ್ದೀನಿ.
ಹೌದಾ? ನೋಡಿ ಗೊತ್ತಾಗತ್ತೆ ಹಂಗಾರೆ. ಹಂಗ ಅಲ್ಲ, ನಿಮಗೆ ಗೊತ್ತಾಗತ್ತೆ ರುಚಿ ಹಂಗಾರೆ.
ಹೌದು ಸರ್, ಹೌದು ಹೌದು. ನೋಡಿ ಸ್ನೇಹಿತರೆ, ಆರ್ಗ್ಯಾನಿಕಲ್ಲಿ ಬೆಳೆದಿರ್ತಕ್ಕಂತಹ ಜಪಾನೀಸ್ ರೆಡ್ಡು ಫ್ಲೇವರ್ ಆಗಿ ಬರ್ತಿದೆ.
ಅಲ್ಲಿದ್ದಕ್ಕೂ ಹ್ಞೂ. ಹಾಂ, ಅದೇನೇ ಇದು ನಾವು ಅಂದ್ಕೊಂಡ್ವಿ.
ಬರೀ ಸ್ವೀಟ್ ಅಲ್ಲ, ಒಂಥರ
ಹೌದು ಹೌದು. ಹಾಂ, ಒಂಥರ ಏನೋ ಅದನ್ನ ಹೇಳಕ್ಕೆ ಒಂಥರ ಅಸಾಧ್ಯ, ಆ ಥರ ಐತದು.
ಇದು ನೋಡಿ ಸರ್, ತುಂಬ ಚೆನ್ನಾಗಿದೆ.
ಇಲ್ಲ. ಹ್ಞೂ. ಸೇಬು ಸಹ ಇಷ್ಟು ಸೇಬು ತಿಂದಾಗ
ಈ ಥರ ಬಾಯಲ್ಲಿ ಬರ್ಸ್ಟ್ ಆಗುತ್ತೆ ನಮಗೆ ಬಾಯಲ್ಲಿ.
ರಸ ಈ ಥರ ರಸ ಬರಲ್ಲ ಸೇಬಲ್ಲಿ, ಬರಲ್ಲ.
ಹೌದು.
ಫುಲ್ ಜ್ಯೂಸ್ ಐತಿ ಇದರಲ್ಲಿ,
ಬಾಯಲ್ಲಿ ಅಗಿತೀರ ನೀರು ಬರ್ತಾನೆ ಇರುತ್ತೆ, ಜ್ಯೂಸ್ ಬರುತ್ತೆ.
ಜ್ಯೂಸ್ ಬರುತ್ತೆ. ಹ್ಞೂ ಹೌದು.
ಇಡೀ ಸೀಬೆ ಜಾತಿಲಿ ಈ ಥರ ನೀರಿನ ಅಂಶ ಇರ್ತಕ್ಕಂಥ
ಹ್ಞೂ ನೋಡಿ ಕಾಣ್ತದಿಲ್ರಿ.
ಕಾಣುತ್ತೆ ಸರ್. ನೀವು ಕಟ್ ಮಾಡ್ಬೇಕಾದ್ರೆ ಎಷ್ಟು ನೀರು ಉದುರುತ್ತೋ.
ಹ್ಞೂ, ಅದೇ ನಾನು ಹೇಳ್ತಾ ಇರೋದು, ಈ ಹೆಂಗೆ ಇದು ಕತೆ ಅಂತ.
ಹಾಂ, ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ ಸರ್. ಈಗ ನನ್ನ ಕಡೆಯಿಂದ ಏನೇನು ಮಾಹಿತಿ ಬೇಕು ಅಂತ ಹೇಳಿದ್ರೆ, ಹಾಂ,
ಇದಕ್ಕೆ ಗಿಡ ಕಟ್ ಮಾಡೋದು, ಎಲೆ ಕಟ್ ಮಾಡಬೇಕು,
ಹ್ಞೂ
ಏನು ಗೊಬ್ಬರ ಕೊಡ್ಬೇಕು ಇವಾಗ ನಮ್ಮಲ್ಲಿ ಅಂದರೆ ಸಾವಯವದಲ್ಲಿ ಏನು ಕೊಡಬೇಕು, ಎಷ್ಟು ದಿವ್ಸಕ್ಕೆ ಒಂದ್ಸಾರಿ ಇದನ್ನ ಗಿಡ ಡೆವಲಪ್ ಆಗೋದಕ್ಕೆ ಏನನ್ನ ಟಾನಿಕ್ ವಗೈರೆ ಆರ್ಗಾನಿಕಲ್ ಇದೆಯಾ, ಇದ್ರ ಕೊಡಿ.
ಆರ್ಗ್ಯಾನಿಕಲಿ ಸಾವಯವದಲ್ಲಿ ಏನು ಕೊಡಬೇಕು? ಹ್ಞೂ ಇದೆ ಸರ್, ಇದೆ. ಹಾಂ ಹ್ಞೂ
ಗಿಡ ಕಟ್ ಮಾಡ್ದಂಗೆ ಏನು ಮಾಡ್ಬೇಕು ಹೇಳಿ, ಹಣ್ಣಿಗೆ ಏನು ಕವರ್ ಹಾಕ್ಬೇಕು, ಯಾವಾಗ ಹಾಕ್ಬೇಕು, ಯಾವ ಸೈಜಿಗೆ ಹಾಕ್ಬೇಕು, ಕಾಯಿ ಯಾವ ಸೈಜಲ್ಲಿ ಇದ್ದಾವ ಹಾಕಿದ್ರೆ ಒಳ್ಳೇದು ಅಂತ.
ಹ್ಞೂ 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 ತೋರಿಸ್ತೀನಿ ಸರ್. ಈಗ ನಿಮ್ಮದು ಫಸ್ಟ್ನೇದು ಬಂದು ಕಟಿಂಗ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡೋಣ.
ಹ್ಞೂ ಹ್ಞೂ ತಾಳಿ ಇದನ್ನ ಕಸ್ಬಿಡ್ರಿ.
ಹ್ಞೂ ಕೊಡಿ ಸರ್. ನೋಡಿ ಸರ್, ಈಗ
ಇಡಿಯಪ್ಪ ಹತ್ರಕ್ಕೆ.
ಇದು ನೋಡಿ, ಒಂದು ಈಗ ಸೀಬೆ ಗಿಡ ಬಲ್ತಿದ್ಯಾ ಕಡ್ಡಿ ಚೆನ್ನಾಗಿ ಅಂತ ತಿಳ್ಕೊಳಕ್ಕೆ ಒಂದು ಟ್ರಿಕ್ ಏನಂದರೆ, ಸೀಬೆ ಗಿಡ ಬಲ್ತಂಗೆ ಬಲ್ತಂಗೆ ಇದು ಕಪ್ಪಾಗ್ತಾ ಹೋಗುತ್ತೆ, ಕಾಂಡ ಕಪ್ಪಾಗ್ತಾ ಹೋಗ್ತದೆ.
ಹ್ಞೂ ಅದು ಕಪ್ಪಾಗ್ತಾ ಹೋಗುತ್ತೆ. ಹೌದು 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 ಹೌದು, ಕಾಂಡ ಕಪ್ಪಾಗುತ್ತೆ. ಹೌದು.
ಸೊ ಇಲ್ಲೇನಾಗಿದೆ, ಇಲ್ಲಿಂದ ಇಷ್ಟವರೆಗೂ ಕಪ್ಪಾಗಿದೆ, ಸರಿನಾ?
ಹ್ಞೂ ಹ್ಞೂ ಹೌದು.
ನೀವೇನು ಮಾಡಬೇಕು, ಒಂದು ಟ್ರಿಕ್ಸು ಕಪ್ಪಿಂದ ಮೇಲ್ಗಡೆ ಕಟ್ ಮಾಡಬೇಕು ಒಂದು, ಇಲ್ವಾ ಇಲ್ಲಿ ಎಲೆ ಸೆಟ್ ಬರುತ್ತೆ, ಯಾವತ್ತು ಎಲೆ ಆ ಕಡೆ ಈ ಕಡೆ ಎರಡು ಬರುತ್ತೆ.
ಹ್ಞೂ ಹ್ಞೂ ಸೆಟ್ ಅದೇ ಇದೆ. ಹೌದು ಹೌದು ಹೌದು.
1 2 3 4 5 5 ಅಥವಾ 6 ನೋಡಿ, ಇಲ್ಲಿಗೆ ಈ ಥರ ಕಟ್ ಮಾಡಬೇಕು.
ಹ್ಞೂ 4. ಅಷ್ಟಕ್ಕೆ ಕಟ್ ಮಾಡಬೇಕು. ಹ್ಞೂ ಹಾಂ ಹಾಂ ಹಾಂ. ಹ್ಞೂ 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 ಗೊತ್ತಾಯ್ತು ಬಿಡಿ.
ಇಲ್ಲಿ ಬ್ರಾಂಚಸ್ ಬರುತ್ತೆ, ಇಲ್ಲೂ ಅಷ್ಟೇ ನೋಡಿ.
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ ಆ ಲೆವೆಲ್ಗೆ ಕಟ್ ಮಾಡ್ರಿ ಆಯಿತು.
ಮತ್ತು ಒಂದು ಕಟ್ ಮಾಡಿದ್ರೆ ಸಾಕು ನಿಮಗೆ, ಎಲ್ಲವೂ ನಿಮ್ಗೆ ಒಂದು ಐಡಿಯಾ ಬಂದ್ಬಿಡುತ್ತೆ. ನೋಡಿ, ಇಲ್ಲಿ ಕಾಯಿ ಇದೆ, ಏನು ಮಾಡೋಕ್ಕಾಗಲ್ಲ, ಕಟ್ ಮಾಡಲೇಬೇಕಾಗತ್ತೆ.
ಇಲ್ಲ ಇಲ್ಲ, ಹೌದು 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 ಹೌದು.
ಇಲ್ಲ ಅಂದರೆ ಕೆಳಗಡೆ ಬಗ್ಬಿಡುತ್ತೆ ಸರ್, ಗಿಡ ಶೇಪ್ ಬರಲ್ಲ ನಿಮಗೆ, ಅಕ್ರವಾಗಿ ಬೆಳೆದು ಬಿಡುತ್ತೆ.
ಹ್ಞೂ ಬಗ್ಗತ್ತಿ ಬಗ್ಬಿಡುತ್ತೆ, ಗಿಡ ಒಡೆಯೋದಿಲ್ಲ. ಆಮೇಲೆ ಈ ಎಲೆ ತೆಗಿಬೇಕಾ ಹಂಗೆ ಉದುರ್ತಾ?
ಇರಲಿ ಸರ್, ಹಿಂಗೆ ಇರಲಿ. ಇದು ಈ ಥರ ಕಟಿಂಗ್ ಮಾಡಿದಾಗ ಎಲೆ ಇರಲಿ.
ಹ್ಞೂ
ಇನ್ನೊಂದು ಕ್ರಾಪ್ಗೆ ನಾವು ಡೀಪ್ ಕಟಿಂಗ್ ಅಂತ ಒಂದು ಮಾಡ್ತೀವಿ.
ಹ್ಞೂ
ಸೊ ಡೀಪ್ ಕಟಿಂಗ್ ಅಂತ ಮಾಡಿದಾಗ ಅಂದರೆ ಕಂಪ್ಲೀಟ್ ಝೀರೋ ಮಾಡ್ತೀವಿ ಕಟಿಂಗ್, ಝೀರೋ ಕಟಿಂಗ್ ಅಂತೀವಿ, ಡೀಪ್ ಕಟಿಂಗ್ ಅಂತೀವಿ.
ಹ್ಞೂ ಹ್ಞೂ
6 ತಿಂಗಳಿಗೊಮ್ಮೆ ಕ್ರಾಪ್ ತಗೊಳೋದು ಆ ಥರ ಮಾಡ್ತೀವಿ.
ಹ್ಞೂ
ಅವಾಗ ನೀವು ಎಲೆ ಎಲ್ಲ ಉದುರಿಸ್ಬೇಕಾಗತ್ತೆ ಬ್ರಾಂಚಸ್ಗೆ, ಸರಿನಾ?
ಅದಕ್ಕೊಂದು ಸಮಯ ಐತೆ ಅದಕ್ಕೆ.
ಹಾಂ ನೋಡಿ, ಇದೇ ರೀತಿ ಮೊಗ್ಗು ಬಂದಿರುತ್ತೆ, ಏನು ಮಾಡೋಕ್ಕಾಗಲ್ಲ.
ಹ್ಞೂ ಓಕೆ. ಹ್ಞೂ
ನೀವು ಮೊಗ್ಗು ಬಂದಿರೋದನ್ನ ನೀವು ಇದು ಮಾಡೋಕ್ಕಾಗಲ್ಲ.
ಹ್ಞೂ
ನೋಡಿ, ಈ ಥರ ಕಟ್ ಮಾಡ್ಕೊಂಬಿಡಿ.
ಹ್ಞೂ ನಾವು ಒಟ್ಟರ್ಕೊಂಡು ಕುತ್ಕೊಳಕ್ಕೆ ಹೋದ್ರೆ ಕೆಲಸ ಆಗಲ್ಲ.
ಹೌದೌದು, ಈ ಥರ ಕಟ್ ಮಾಡ್ಕೊತ ಹೋಗ್ಬೇಕಾಗುತ್ತೆ.
ಇಲ್ಲ, ನಾನು ಆವತ್ತೇ ನೀವು ಒಂದು ಮಾಡ್ಬಿಡಿ ಅಂದ್ರೆ ಮಾಡ್ಬಿಡ್ತಿದ್ದೆ ನೋಡಿ.
ಇರಲಿ ಇಲ್ಲಿ ಪರವಾಗಿಲ್ಲ ಸರ್, ಏನು ತೊಂದರೆ ಇಲ್ಲ.
ಆಮೇಲೆ
ಗಿಡ ಬೆಳವಣಿಗೆ ಬರ್ಬೇಕು ಫಸ್ಟು, ನೀವು ಆಮೇಲೆ ಮಾಡೋದು ಇದ್ದೇ ಇರುತ್ತೆ.
ಆಮೇಲೆ ಮಾಡ್ಬಿಟ್ಟು ಆಮೇಲೆ ಆಮೇಲೆ
ನೋಡಿ ಸ್ನೇಹಿತರೆ, ಎಷ್ಟು ಹೆಲ್ದಿ ಆಗಿದೆ ಅಂದರೆ ಆರ್ಗ್ಯಾನಿಕಲ್ಲಿ ಹಿಂಗೆ ಬೆಳಿಬೋದಾ ಅಂತ ಅನಿಸುತ್ತೆ.
ಹ್ಞೂ.
ಎಲೆಗಳು ಒಂದು ರೋಗ ಇಲ್ಲ, ರುಜಿನ ಇಲ್ಲ, ಏನೂ ಇಲ್ಲ, ತುಂಬ ಫ್ರೆಶ್ ಆಗಿದೆ.